ಮೇಲಿದ್ದ ತಾಳಿ ನನ್ನವಳೆಂಬ ಭಾವವನ್ನು ಹುಟ್ಟಿಸಿತು. ಅವಳ ಮುದ್ದು ಮುಖ ಅವನ ಕೋಪ ಗೊಂದಲ ಎಲ್ಲವನ್ನೂ ಶಾಂತಗೊಳಿಸಿತು. ಮತ್ತೆ ಬಾಲ್ಕನಿಗೆ ಬಂದು ಜೋಕಾಲಿಯ ಮೇಲೆ ತನ್ನ ತಲೆಗೆ ಕೈಕೊಟ್ಟು ಆಕಾಶ ನೋಡುತ್ತಿದ್ದವನಿಗೆ ನಿದ್ದೆ ಹತ್ತಿದಾಗ ಮಧ್ಯರಾತ್ರಿ ಕಳೆದು ಬೆಳಗಿನ ಚಳಿ ಶುರುವಾಗಿತ್ತು. ಸಮಯ ಆಗತಾನೆ 6 ಗಂಟೆ ದಾಟಿತ್ತು. ರಾತ್ರಿಯೆಲ್ಲ ಅತ್ತಿದ್ದರಿಂದ ತಡವಾಗಿಯೇ ಎಚ್ಚರವಾದ ಜಾನಕಿ ತಾನು ಸೋಫಾದಲ್ಲೇ ಮಲಗಿದ್ದು ನೋಡಿ ರಾತ್ರಿ ನಡೆದದ್ದನ್ನು ನೆನಪಿಸಿಕೊಂಡು ಮೇಲೆದ್ದು ಕುಳಿತಳು. ಕಣ್ಣುಗಳು ಶ್ರೀರಾಮನನ್ನು ಹುಡುಕಿದವು. ಕಾಣಲಿಲ್ಲ. ಎದ್ದು ಬಾಲ್ಕನಿಯ ಕಡೆ ನೋಡಿದಾಗ ಜೋಕಾಲಿಯಲ್ಲಿ ಕೈಕಟ್ಟಿ ಮಲಗಿದ್ದ. ಹಣೆಯ ಮೇಲೆ ಅವನ ಕೂದಲು ಹಾರಾಡುತ್ತಿದ್ದವು. ಬೆಳಗಿನ ತಂಪಾದ ಗಾಳಿ ಅವಳ ಮೈ ಸೋಕುತ್ತಿದ್ದಂತೆ ಮುದುರಿ ತನ್ನ ಕೈ ಉಜ್ಜಿದಳು. ಇಷ್ಟು ಚಳೀಲಿ ಈ ಮನುಷ್ಯ ಅದ್ಹೇಗೆ ಮಲಗಿದಾನೋ ಎಂದುಕೊಂಡವಳಿಗೆ ರಾತ್ರಿ ಶ್ರೀ ಅವಳ ಜೊತೆ ನಡೆದುಕೊಂಡ ರೀತಿ ಕೊಂಚ ಧೈರ್ಯ ನೀಡಿತ್ತು. ಗಡಿಯಾರದತ್ತ ನೋಡಿದಳು. ಲೇಟಾಯ್ತಲ್ಲ ಎನ್ನುತ್ತಾ ಸ್ನಾನ ಮಾಡಿ ಕೆಳಗಿಳಿದು ಪೂಜೆಗೆಂದು ನಡೆದಳು. ಒಂದು ತಾಸು ಕಳೆದಿತ್ತಷ್ಟೆ. ಮುಖದ ಮೇಲೆ ಬಿದ್ದ ಸೂರ್ಯನ ಕಿರಣಗಳು ಶ್ರೀಯ ಕಣ್ಣನ್ನು ಕುಕ್ಕುತ್ತಿದ್ದವು. ಕಣ್ಣು ತೆಗೆದವನಿಗೆ ನಿದ್ದೆ ಇನ್ನೂ ಪೂರ್ತಿಯಾಗಿರಲಿಲ್ಲ. ಎದ್ದು ಕೋಣೆಯೊಳಗೆ ಬಂದು ಸೋಫಾದ ಕಡೆ ನೋಡಿದ. ಜಾನಕಿ ಕಾಣಲಿಲ್ಲ. ಮಂಚದ ಮೇಲಿದ್ದ ಬಾಡಿದ ಹೂವುಗಳನ್ನು ಕಂಡು ರಾತ್ರಿ ಜಾನಕಿ ಅಂದ ಮಾತುಗಳೆಲ್ಲ ನೆನಪಾಯಿತು. ನಿದ್ದೆ ಇನ್ನೂ ಪೂರ್ತಿಯಾಗದೆ ಮಲಗಬೇಕು ಎಂದುಕೊಂಡು ಮಂಚದ ಮೇಲಿನ ಹೂವು ತೆಗೆಯಲು ಹಾಸಿದ್ದ ಬೆಡ್ಶೀಟ್ ಮೇಲೆತ್ತಿದ. ಅದೇ ಸಮಯಕ್ಕೆ ಸರಿಯಾಗಿ ಜಾನಕಿ ಬಾಗಿಲು ತೆಗೆದು ಒಳಬಂದಳು. ಹೂವುಗಳೆಲ್ಲ ಅವಳ ಮೇಲೆ ಬಿದ್ದು ಕಣ್ಣಿಗೆ ಏನೋ ಬಿದ್ದಂತಾಗಿ ಅಮ್ಮಾ ಎಂದಳು. ಅವಳ ಧ್ವನಿಗೆ ಶ್ರೀಯ ನಿದ್ದೆಯೆಲ್ಲ ಹಾರಿಹೋಯಿತು. ತಟ್ಟನೆ ಅವಳ ಮುಂದೆ ಬಂದು ಸಾರಿ ಸಾರಿ ಜಾನಕಿಯವರೇ ಎಂದ. ಕಣ್ಣನ್ನೇ ಉಜ್ಜುತ್ತಿದ್ದಳು ಅವಳು. ಇರಿ ಒಂದ್ನಿಮಿಷ ಕಣ್ಣುಜ್ಜಬೇಡಿ ಎಂದು ಅವಳ ಮುಖದ ಹತ್ತಿರ ಕೈ ತೆಗೆದುಕೊಂಡು ಹೋದವನು ಹಿಂದಿನ ರಾತ್ರಿ ಅವಳು ಮುಟ್ಟಬೇಡ ಎಂದಿದ್ದು ನೆನಪಾಗಿ ಕೈ ಹಿಂದೆ ತೆಗೆದು ಅವಳ ಮುಖದ ಹತ್ತಿರ ಬಾಗಿ ಕಣ್ಣಿಗೆ ಗಾಳಿ ಊದಿದ. ಕಣ್ಣುಜ್ಜುತ್ತಿದ್ದ ಜಾನಕಿ ಕೈ ಬಿಟ್ಟು ಅವನನ್ನೇ ನೋಡುತ್ತಿದ್ದಳು. ಅವನ ಕಣ್ಣುಗಳಲ್ಲಿ ಇನ್ನೂ ನಿದ್ದೆಯಿತ್ತು. ಅವಳನ್ನು ಮುಟ್ಟದೆ ಅವನು ಊದಿದ್ದು ಅವಳಿಗೆ ಅರ್ಥವಾಗಿತ್ತು. ಸಾರಿ ರೀ ಮತ್ತೊಮ್ಮೆ ಎಂದು ಹಿಂದೆ ಸರಿದವನೇ ಕೂದಲು ಮೇಲೇರಿಸಿದ. ಏನೂ ಮಾತನಾಡದೆ ತನ್ನ ಮೈಮೇಲಿನ ಹೂವುಗಳನ್ನು ಕೊಡವುತ್ತಾ ಬಾಲ್ಕನಿಯ ಬಾಗಿಲ ಕಡೆ ಬಂದು ನಿಂತಳು ಜಾನಕಿ.